ಅಣ್ಣ,
ವಿಶ್ವಾಸ್, ಏನಪ್ಪಾ ನಿನ್ನ ಕಣ್ಣಲ್ಲಿ ನೀರು?
ಏನು ಹೇಳಲಣ್ಣ, ಈ ದರಿದ್ರ ಕಲಿಯುಗದಲ್ಲಿ ನಮ್ಮಂತ ಬಡ ವಿದ್ಯಾರ್ಥಿಗಳಿಗೆ ಎಲ್ಲಿದೆಯಣ್ಣ ಬೆಳೆ ಬೆಲೆ? ಅಂದು ಮಹಾತ್ಮ ಗಾಂಧಿಯವರು ಹೇಳಿದ ಮಾತು ಈ ಕಲಿಯುಗದ ಕೆಟ್ಟ ಕುತ್ತಿಗೆ ಸಿಲುಕಿ ಅಳುಕಿ ಹೋಯಿತಣ್ಣ, ಅಳುಕಿ ಹೋಯಿತು.
ವಿಶ್ವಾಸ್, ಇವತ್ತೇಕೋ ವಿಚಿತ್ರವಾಗಿ ಮಾತಾಡ್ತಾ ಇದೆಯಲ್ಲ, ಏನಾಯ್ತಪ್ಪ ನಿನಗೆ? ಏನಾಯ್ತು?
ಅಣ್ಣ, ಇವತ್ತು ನಾನು ನನ್ನ ಗೆಳೆಯರೊಡನೆ ಇಂಟರ್ನೆಟ್ ಅಲ್ಲಿ ರಿಸಲ್ಟ್ ನೋಡಿದೆ. ಅದರಲ್ಲಿ ನಾನು ಪ್ರಥಮ ದರ್ಜೆಯಲ್ಲಿ ಪಾಸ್ ಆಗಿದ್ದೇನೆ. ಆದರೆ
ಆದ್ರೆ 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 ಏನಾಯ್ತಪ್ಪ ಮುಂದೆ ಹೇಳು.
ಅಣ್ಣ, ರಿಸಲ್ಟ್ ಅಂತೂ ಬಂದಾಯ್ತು. ಆದರೆ ನನಗೆ ದುಃಖ ಸಂತೋಷ ಎರಡೂ ಒಟ್ಟಿಗೆ ಬಂದಿದೆ. ಏಕೆಂದರೆ ಹಣ ವಸೂಲು ಏನೂ ಇಲ್ಲದೆ ಈ ನಿನ್ನ ತಮ್ಮ ಫಸ್ಟ್ ರ್ಯಾಂಕ್ ಬರುವುದು ಆ ಶ್ರೀಮಂತರ ಪಾಲಾಯಿತು.
ಹೋಗ್ಲಿ ಬೇಡ, ಮೋಸ ವಂಚನೆ ಇದೆಲ್ಲ ಜಗತ್ತಲ್ಲೇ ನಡೀತಾ ಇರೋದೆ. ಅದ್ರ ಬಗ್ಗೆ ನೀವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬೇಡಿ. ಆದ್ರೆ ಆ ದೇವರು ಒಂದಲ್ಲ ಒಂದು ದಿವಸ ನಮಗೆ ಒಳ್ಳೆ ದಾರಿನ ತೋರಿಸಿ ತೋರಿಸ್ತಾನೆ. ನಾವು ಸತ್ಯದ ದಾರಿ ಹಿಡಿದು ಹೊರಟ್ರಾಯ್ತು.
ಸತ್ಯ ಸತ್ಯಕ್ಕಾಗಿ ಸತ್ಯ ಹರಿಶ್ಚಂದ್ರನಿಗೆ ಜಯ ಸಿಕ್ಕಿದ್ದು ಆ ಸತ್ಯಯುಗದಲ್ಲಿ. ಈ ದರಿದ್ರ ಕಲಿಯುಗದಲ್ಲಿ ನಮ್ಮಂತವರಿಗೆ ಇಲ್ಲಮ್ಮ. ಸತ್ಯವಂತರ ಮನೆ ಸಮಾಧಿ ಮಾಡಲು ಜನರು ತುದಿಗಾಲದಲ್ಲಿ ನಿಂತಿದ್ದಾರೆ. ಬಡವರು ಈ ಸಮಾಜದಲ್ಲಿ ಬಡವರಾಗಿಯೇ ಇದ್ದಾರೆ. ಶ್ರೀಮಂತರು ಇನ್ನೂ ಹೆಚ್ಚಿನ ಶ್ರೀಮಂತರಾಗ್ತಿದ್ದಾರೆ. ಅಲ್ಲ, ನಾನು ಇನ್ನು ಮುಂದೆ ಶಾಲೆಗೆ ಹೋಗುವುದಿಲ್ಲ.
ವಿಶ್ವಾಸ್, ಶಾಲೆಗೆ ಹೋಗಲ್ಲ ಅಂತ ಮಾತ್ರ ಹೇಳಕ್ ಹೋಗಬೇಡ ನೀನು. ನಿನ್ನನ್ನ ಕಷ್ಟಪಟ್ಟು ಓದಿದ್ದು ಇದಕ್ಕೇನ ಇದಕ್ಕೇನ ನೋಡು, ಶಾಂತಿಯಿಂದ ಕ್ರಾಂತಿಯನ್ನ ಗೆಲ್ಲಬೇಕೇ ವಿನಃ ಕ್ರಾಂತಿಯಿಂದ ಶಾಂತಿಯನ್ನಲ್ಲ. ನೋಡು, ನೀನು ಓದಿ ವಿದ್ಯಾವಂತನಾಗಿ ಸಮಾಜದಲ್ಲಿ ಆದರ್ಶ ಮಾಡ್ಬೇಕಂತ ನಾನು ನೂರಾರು ಕನಸು ಕಂಡಿದ್ದೀನಿ ಕಣಪ್ಪ, ಕನಸು ಕಂಡಿದ್ದೀನಿ. ಅದು ಎಷ್ಟೇ ಖರ್ಚಾಗ್ಲಿ ನಿನ್ನನ್ನು ಓದ್ತೀನಿ, ಇನ್ನೊಮ್ಮೆ ಓದಲ್ಲ ಅಂತ ಹೇಳಬಾರ್ದು, ಆಯ್ತಾ?
ಅಣ್ಣ, ನಿನ್ನ ಈ ಕಷ್ಟ ನೋಡಲು ನನ್ನಿಂದ ಆಗುವುದಿಲ್ಲ ಅಣ್ಣ, ಆಗುವುದಿಲ್ಲ.
ಕಷ್ಟ ಮನುಷ್ಯನಿಗೆ ಬರದೆ ಮರಕ್ಕೆ ಬರೋಕೆ ಸಾಧ್ಯನೇ ಇಲ್ಲ. ಬಂದ ಕಷ್ಟವನ್ನ ಜಯಿಸಿಕೊಂಡು ಮುನ್ನುಗ್ಗಿದಾಗ ಮಾತ್ರ ನಮ್ಮ ಜನ್ಮಕ್ಕೊಂದು ಸಾರ್ಥಕ. ನೋಡು, ಮುಂದೊಂದು ದಿನ ಒಳ್ಳೆಯ ದಿನ ನಮಗ್ ಬಂದೇ ಬರುತ್ತೆ. ಅಲ್ಲಿ ತನಕ ಕಾಯ್ಬೇಕು ಅಲ್ವೇನಮ್ಮ?
ನಿಜ, ನೀ ಹೇಳ್ದಾಗಿ ಆ ದೇವ್ರ ದಯದಿಂದ ನಮಗೂ ಕೂಡ ಒಳ್ಳೆ ಕಾಲ ಅನ್ನೋದು ಬಂದೇ ಬರುತ್ತೆ. ಈಗೇನು ನೀವಿಬ್ರು ಇದೇ ರೀತಿ ಮಾತಾಡ್ತಾ ನಿಲ್ತೀರೋ ಅಥವಾ ಸ್ವಲ್ಪ ಊಟವನ್ನಾದ್ರೂ ಮಾಡ್ತೀರೋ? ಬನ್ನಿ ಅಣ್ಣ ಒಳಗೆ.
ತಮ್ಮ, ಬಡವನ ಮನೆಯ ಬಾಳಂಗಲದಲ್ಲಿ ಯಾವತ್ತೂ ಕಣ್ಣೀರಿನ ಕೋಡಿ ಹರಿಯುತ್ತೆ ವಿನಃ ನಗುವಿನ ಚಿಲುಮೆಗಳು ಬರೋದಕ್ಕೆ ಸಾಧ್ಯ ಇಲ್ಲ. ಕಷ್ಟ ಕಷ್ಟ ಅಂತ ಕಷ್ಟದಲ್ಲೇ ಕೂತ್ಕೊಂಡ್ರೆ ನಾವು ಹಾರ್ಟ್ ಅಟ್ಯಾಕ್ ಆಗೋ, ಹೃದಯಹೀನತೆ ಇಟ್ಕೊಂಡ್ಕೊಂಡು ಸತ್ತೋಗ್ಬಿಡ್ತೀವಿ. ಅದಕ್ಕೆ ಅದೆಲ್ಲ ಬೇಡ. ಈಗ ಈ ಮನೆ ತುಂಬಿ ತುಳುಕ್ಬೇಕಂತಾದ್ರೆ ನನ್ನ ತಂಗಿಯ ಬಾಯಿಯ ಒಂದೇ ಒಂದು ಹಾಡು ಮನ ತುಂಬಿ ಬರಲಿ ಅದು.
ಹೌದಣ್ಣ, ಹೌದಣ್ಣ.
ಅಲ್ವಾ?